ಬೇಸಿಕಲಿ ನನಗೆ ವೈಯಕ್ತಿಕವಾಗಿ ಅವರಿಬ್ಬರು ತುಂಬ ಇಷ್ಟ ಆದರು. ಅಂದರೆ ಅವರ ಪರ್ಸನಲ್ ವೈಯಕ್ತಿಕವಾಗಿ.
ಹ್ಮ್.
ಈಗ ನಾವು ಸ್ಕ್ರೀನ್ ಮೇಲೆ ಆ್ಯಕ್ಟರ್ಗಳಾಗಿ ಅವ್ರನ್ನ ನೋಡೋದು ಮಾಡೋದು ಅದೆಲ್ಲ ಬೇರೆ. ಪರ್ಸ್ನಲ್ಲಾಗಿ ನಾವು ಯಾರ ಜೊತೆನಾದ್ರು ಜೆಲ್ ಆಗಬೇಕಂದ್ರೆ ಅವ್ರ ಪರ್ಸನಾಲಿಟಿ ಹೇಗಿದೆ ಅನ್ನೋದು ನನಗೆ ತುಂಬ ಮುಖ್ಯ ಆಗುತ್ತೆ. ನಾನು ಆ್ಯಕ್ಚುಲಿ ಯಾರ ಜೊತೆನೂ ಫ್ರೆಂಡ್ಶಿಪ್ಪು ತುಂಬ ಕ್ಲೋಸ್ ಆಗಿ ಅದು ಇದೆಲ್ಲ ನನಗೆ ಇಷ್ಟ ಆಗದಲ್ಲೇ ಇರೋರ ಜೊತೆ ಮೂವ್ ಆಗಲ್ಲ ನಾನು.
ಮಾಡೋದು. ಹ್ಮ್ ಹ್ಮ್
ಹಾಂ, ಪ್ರೊಫೆಷನಲ್ಲು ಬಿಸ್ನೆಸ್ಸು ಅದು ಇದು ಹಂಗೆ ಇರ್ಬಿಡ್ತೀವಿ ಅಷ್ಟೇ. ಕೆಲಸ ಆದ ತಕ್ಷಣ ಆಮೇಲೆ ಡಿಸ್ಕನೆಕ್ಟ್.
ಹ್ಮ್
ಯಾರ ಜೊತೆನಾದ್ರು ಪ ನಾವು ಇನ್ವಾಲ್ವ್ ಆದ್ವಿ ಅಂದರೆ ಪರ್ಸ್ನಲ್ಲಾಗಿ ಅವ್ರನ್ನ ಇಷ್ಟಪಟ್ಟೆ ಅಂತಂದರೆ ಅದು ಕ್ಯಾರಿ ಆಗ್ತಾ ಇರುತ್ತೆ.
ಹಾ.
ಹಂಗೆ ನಾನು ಪರ್ಸ್ನಲ್ಲಾಗಿ ಇಷ್ಟಪಡಬೇಕು ಅಂದರೆ ಅವ್ರ ವ್ಯಕ್ತಿತ್ವ ನನಗೆ ಇಷ್ಟ ಆಗಿರಬೇಕು. ಸೊ ಅವು ಕೃಷ್ಣನ ವ್ಯಕ್ತಿತ್ವ ನನಗೆ ಇಷ್ಟ ಆಗಿದೆ, ಮಿಲನ್ ಅವ್ರ ವ್ಯಕ್ತಿತ್ವ ನನಗೆ ಇಷ್ಟ ಆಗಿದೆ. They are very good people, very good human being, very humble,
True. hmm.
very hard working, very honest. ಆ ಗುಣಗಳು ನನಗಿಷ್ಟ ಆಗಿ ಅವ್ರ ಜೊತೆ ಹಂಗೆ ಕ್ಯಾರಿ ಆಗ್ತಾ ಇದೆ ಅಷ್ಟೇ.